ಮಂಗಳೂರಿನಲ್ಲಿ ರಿಷಬ್ ಶೆಟ್ಟಿ ಹರಕೆ ನೇಮೋತ್ಸವ ವಿವಾದ ಹಿನ್ನೆಲೆಯಲ್ಲಿ ಜಾರಂದಾಯ ಬಂಟ ಮತ್ತು ವಾರಾಹಿ ಪಂಜುರ್ಲಿ ಕ್ಷೇತ್ರದ ಆಡಳಿತ ಸಮಿತಿಯ ರವಿ ಪ್ರಸನ್ನ ಸುದ್ದಿಗೋಷ್ಠಿ ನಡೆಸಿ ವಿವಾದದ ಹಿಂದೆ ಷಡ್ಯಂತ್ರವಿದೆ ಎಂದು ಆರೋಪಿಸಿದ್ದಾರೆ. ಮಂಗಳೂರಿನ ಬಾರೆಬೈಲ್ನಲ್ಲಿರುವ ದೈವಸ್ಥಾನದಲ್ಲಿ ಕಳೆದ ವರ್ಷವೂ ರಿಷಬ್ ಶೆಟ್ಟಿ ಕುಟುಂಬ ನೇಮೋತ್ಸವದ ಸೇವೆಯನ್ನ ಕೊಟ್ಟಿದ್ದರು. ಮಗನ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವರು ಸೇವೆಯನ್ನ ಕೊಟ್ಟಿದ್ದಾರೆ. ಎಲ್ಲಿಯೂ ನಡೆಯದ ಚಮತ್ಕಾರ ಈ ಕ್ಷೇತ್ರದಲ್ಲಿ ಆಗಿದೆ ಎಂದು ರಿಷಬ್ ಹೇಳಿಕೊಂಡಿದ್ದರು ಎಂದು ಆಡಳಿತ ಮಂಡಳಿಯ ಪ್ರಮುಖರು ಹೇಳಿದ್ದಾರೆ. ದೀಪಾವಳಿ ಸಂದರ್ಭದಲ್ಲಿ ದೈವದ ಅನುಮತಿ ಕೇಳಿ ಹರಕೆ ನೇಮಕ್ಕೆ ಒಪ್ಪಿಗೆ ಪಡೆಯಲಾಯಿತು. ಪಂಜುರ್ಲಿ ನೇಮ ಜಾರಂದಾಯಗೆ ತುಡರ ಬಲಿ ನೀಡಲು ದೈವ ಒಪ್ಪಿಗೆ ನೀಡಿತು ಎಂದವರು ತಿಳಿಸಿದ್ದಾರೆ. ಸೇವೆಯನ್ನು ದೈವಗಳು ಒಳ್ಳೆಯ ರೀತಿ ಸ್ವೀಕಾರ ಮಾಡಿವೆ. ಈ ಕ್ಷೇತ್ರ ಬೆಳಗಬಾರದು ಎಂದು ಈಗ ವಿವಾದ ಹುಟ್ಟಿಹಾಕಿದ್ದಾರೆ. ನಮಗೆ ದೈವ ನರ್ತಕರ ಮೇಲೆ ಯಾವುದೇ ಸಂಶಯವಿಲ್ಲ. ಭಾವನೆಗಳ ಮೇಲೆ ಆರಾಧನೆಯನ್ನ ಮಾಡುತ್ತಿದ್ದೇವೆ. ದೈವಸ್ಥಾನದ ಕಟ್ಟುಕಟ್ಟಳೆ ಪ್ರಕಾರ ನಾವು ನಡೆದುಕೊಂಡಿದ್ದೇವೆ ಎಂದವರು ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ಚರ್ಚೆಗಳು ನಡೆಯುತ್ತಿವೆ. ಎಣ್ಣೆಬೂಳ್ಯ ಸಂದರ್ಭದಲ್ಲಿ ದೈವವೇ ನರ್ತನ ಮಾಡುತ್ತದೆ ಎಂಬ ನಂಬಿಕೆ ಇದೆ ಎಂದವರು ಸ್ಪಷ್ಟೀಕರಣ ನೀಡಿದ್ದಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ವ್ಯಕ್ತಿಗಳು ಮಾತ್ರ ಈ ಕ್ಷೇತ್ರದ ಬಗ್ಗೆ, ದೈವ ನರ್ತಕರ ಬಗ್ಗೆ, ನಾವು ಮಾಡಿದಂತಹ ನೇಮದ ಬಗ್ಗೆ ದೂರನ್ನು ಕೊಟ್ಟಿದ್ದಾರೆ. ಇದರ ಮೊದಲೇ ದೈವದತ್ರವೇ ನಾವು ಕೇಳಿದಂತಹ ಮಾತು, ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥದ್ದು ಬಂದರೆ ಏನು ಮಾಡಬೇಕು ಎಂದು ಕೇಳಿದಾಗ ದೈವ ನೀವು ಮಾತನಾಡಬೇಡಿ, ನಾನು ಉತ್ತರಿಸುತ್ತೇನೆ ಅಂತ ಹೇಳಿದಂತಹ ಮಾತು. ಆದ್ದರಿಂದ ಮೊನ್ನೆ ಶುಕ್ರವಾರ ಮಧ್ಯಾಹ್ನದವರೆಗೆ ನಾವು ಯಾವ ರೀತಿಯಲ್ಲಿ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ಮಾಧ್ಯಮಗಳಲ್ಲಿ ಮಾತನಾಡದೆ ದೈವದ ಮೊರೆಯನ್ನೇ ಹೋಗುತ್ತಿದ್ದೆವು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕಾಲ ಪಾಠವನ್ನು ಕಲಿಸಬೇಕಾಗ್ತದೆ ಎಂಬಂತಹ ಸ್ಮರಣೆಯಿಂದ ಶುಕ್ರವಾರ ರಾತ್ರಿ ಬಂದು ದೈವದ ಚರಣಕ್ಕೆ ನಮಸ್ಕಾರ ಮಾಡಿ ನಿನ್ನೆ ಕೆಲವು ಟಿವಿ ಮಾಧ್ಯಮಗಳಲ್ಲಿ ನಾವು ಮಾತನಾಡಿ, ಇಲ್ಲ ಕ್ಷೇತ್ರದಲ್ಲಿ ಸ್ಪಷ್ಟೀಕರಣ ಕೊಡಲೇಬೇಕು ಎಂದು ಹೇಳಿದ ಕಾರಣ ದೈವದ ಅನುಗ್ರಹವನ್ನ ಪ್ರಾರ್ಥನೆಯ ಮುಖಾಂತರ ನಾವು ತೆಗೆದುಕೊಂಡು ಮಾಧ್ಯಮದಲ್ಲಿ ಮಾತನಾಡಲಿಕ್ಕೆ ನಾವು ಹೊರಟಿದ್ದೇವೆ. ನಾವು ಮಾತನಾಡುವಂತಹ ಪ್ರತಿಯೊಂದು ಮಾತು ಆ ದೈವದ ಮಾತಾಗಿರಲಿ, ನಮ್ಮಿಂದ ಯಾವುದೇ ತಪ್ಪು ಮಾತಿನಲ್ಲಿ ಬರದಿರಲಿ. ಎಷ್ಟು ಮನಸ್ಸಿಗೆ ನೋವಾದರೂ, ಎಷ್ಟು ನಮ್ಮ ಮರ್ಯಾದೆಯನ್ನ ಟಿವಿ ಮಾಧ್ಯಮದಲ್ಲಿ ತೆಗೆದರು, ಈ ಕ್ಷೇತ್ರಕ್ಕೆ ಅಷ್ಟೊಂದು ಅಪಚಾರವನ್ನ ಮಾತನಾಡಿದ್ರು, ಇಲ್ಲಿರುವಷ್ಟು ಮಂದಿ ಒಂದು ಕಿಸೆಗೂ ಹೆಚ್ಚಿನ ಹಣವನ್ನಾಗಲಿ ಅಥವಾ ನಮ್ಮ ಯಾವುದೇ ಆಸೆಯಿಂದ ಮಾಡದೆ ಯಾರೋ ಒಬ್ಬರು ಹರಕೆ ಹಾಕಿದ್ದಾರೆ, ನಮ್ಮ ದೈವಗಳು ಚಂದದಲ್ಲಿ ಇರ್ತದೆ ಎಂಬಂತಹ ಭಾವನೆಯಿಂದ ನಾವು ಮಾಡಿದಂತಹ ಕೆಲಸ ದೈವಗಳು ಸ್ವೀಕಾರ ಮಾಡಿದೆ. ಮಾನವ ಬಿಟ್ಟು ಬಿಡಿ, ದೈವಗಳು ಸ್ವೀಕಾರ ಮಾಡಿದೆ.